ಪವಿತ್ರ ಗೌಡಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದ ಎನ್ನುವ ಕಾರಣಕ್ಕೆ ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಲಾಗಿತ್ತು. ಇದೀಗ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಜೈಲು ಸೇರಿದ್ದಾರೆ. ವಿಚಾರಣೆ ವೇಳೆ ದರ್ಶನ್ ನ್ಯಾಯಾಧೀಶರ ಎದುರು ಕಣ್ಣೀರು ಹಾಕಿದ್ದಾರೆ. ನನಗೆ ಸ್ವಲ್ಪ ವಿಷ ಕೊಡಿ, ಜೈಲಿನಲ್ಲಿ ಈ ರೀತಿ ಬದುಕಲು ಆಗುತ್ತಿಲ್ಲ ಎಂದು ಕಣ್ಣೀರು ಹಾಕಿದ್ದಾರೆ. ನಾನು ಬಿಸಿಲನ್ನು ನೋಡದೆ ತಿಂಗಳುಗಳೇ ಕಳೆದಿದೆ, ಕೈಯೆಲ್ಲ ಫಂಗಲ್ಸ್ ಆಗಿದೆ, ನನ್ನ ಬಟ್ಟೆಗಳಿಂದ ವಾಸನೆ ಬರುತ್ತಿದೆ ಎಂದು ಅವರು ಹೇಳಿದ್ದರು. ದರ್ಶನ್ ಅವರು ಈ ರೀತಿ ಮಾತನಾಡಿದ್ದು ಕೇಳಿ ಇಡೀ ಚಿತ್ರರಂಗ ಬೆಚ್ಚಿ ಬಿದ್ದಿದೆ. ದರ್ಶನ್ ಅವರ ಪರಿಸ್ಥಿತಿ ಬಗ್ಗೆ ಚಿತ್ರರಂಗದ ಹಲವಾರು ಹಿರಿಯ ಕಿರಿಯ ನಟ ನಟಿಯರು ಭಾವುಕರಾಗಿ ಮಾತನಾಡಿದ್ದಾರೆ. ಇದೀಗ ದರ್ಶನ್ ಬಗ್ಗೆ ನಟ ಶಿವರಾಜ್ಕುಮಾರ್ ಅವರು ಮಾತನಾಡಿದ್ದು ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ? ನೋಡೋಣ ಬನ್ನಿ. ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಅವರು ಜೈಲು ಸೇರಿರುವುದರಿಂದ ಫ್ಯಾನ್ಸ್ ಕಣ್ಣೀರು ಹಾಕುತ್ತಿದ್ದಾರೆ. ಇನ್ನು ಕುಟುಂಬದವರ ಕಷ್ಟ ಹೇಳತೀರದು. ಇನ್ನು ದರ್ಶನ್ ಅವರು ಕೋರ್ಟ್ನಲ್ಲಿ ವಿಷ ಕೊಡಿ, ಬದುಕಲು ಇಷ್ಟವಿಲ್ಲ ಎನ್ನುವ ಮಾತು ಹೇಳಿದ್ದು, ಈ ಮಾತು ಕೇಳಿ ಶಿವಣ್ಣ ಅವರಿಗೆ ಬೇಸರವಾಗಿದೆ. ದರ್ಶನ್ ಹೀಗೆಲ್ಲ ಮಾತನಾಡಬಾರದು. ಬುದ್ಧಿವಂತರಾದ ಅವರು ಈ ರೀತಿ ಮಾತನಾಡುವುದರಿಂದ ಅವರ ಫಾಲೋವರ್ಸ್ಗೆ ತುಂಬಾನೇ ನೋವಾಗುತ್ತದೆ. ಹೊರಗೆ ಅವರ ಕುಟುಂಬವಿದೆ, ಅವರ ಮಗನಿದ್ದಾನೆ. ಅವರ ಮಾತಿನಿಂದ ಅವರು ಕೂಡ ಮಾನಸಿಕವಾಗಿ ಕುಗ್ಗಬಹುದು. ಅವರನ್ನೇ ನಂಬಿರುವ ಅಭಿಮಾನಿಗಳಿದ್ದಾರೆ. ಅವರ ಈ ಮಾತುಗಳಿಂದ ಅವರಿಗೆ ತುಂಬಾನೇ ನೋವಾಗುತ್ತೆ. ಕಷ್ಟ ಯಾರಿಗಿರಲ್ಲ ಹೇಳಿ? ಹುಟ್ಟಿನಿಂದ ಕೊನೆಯವರೆಗೂ ಒಂದಲ್ಲ ಒಂದು ಕಷ್ಟ ಬಂದೇ ಬರುತ್ತೆ. ಹಾಗಂತ ಹೆದರಿ ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು. ದರ್ಶನ್ ಅವರು ತಾಳ್ಮೆಯಿಂದ ಕಾಯಬೇಕು. ನ್ಯಾಯ ತಡವಾದರೂ ಖಂಡಿತ ಜಯ ಸಿಗುತ್ತೆ. ಕಾನೂನಿನ ಮೇಲೆ ನಂಬಿಕೆ ಇಡಬೇಕು, ಎಲ್ಲ ಒಳ್ಳೆಯದಾಗುತ್ತೆ. ದರ್ಶನ್ ಅವರ ಸಿನಿಮಾ ಕೂಡ ಬರಲು ಸಿದ್ಧವಾಗಿದೆ. ಡೆವಿಲ್ ಸಿನಿಮಾಗೆ ಒಳ್ಳೆಯದಾಗಲಿ ಎಂದಿದ್ದಾರೆ ಎನ್ನುವ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ಬರುತ್ತಿದೆ. ಶಿವಣ್ಣ ಅವರ ಮಾತಿಗೆ ನೆಟ್ಟಿಗರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಶಿವಣ್ಣ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.